ನಮಸ್ಕಾರ ಫ್ರೆಂಡ್ಸ್, ನಾವು ಟ್ರಿಪ್ಪಿಗೆ ಬಂದೀವಿ ನೋಡ್ರಿ. ರೋಡ್ ಸೈಡ್ ಲೈಬ್ರರಿ ಒಳಗೆ ಗಾಡಿ ನಿಲ್ಲಿಸಿ ಪಾರ್ಕ್ ಮಾಡಿ ಅಡಿಗೆ ಮಾಡ್ಕೊಂಡು ಚಿಕನ್ ಮಾಡ್ಕೊಂಡು ತಿನ್ನಾಕತ್ತೀವಿ ನೋಡ್ರಿ. ಫ್ರೆಂಡ್ಸ್, ಅಲ್ಲೆಲ್ಲ ಹಳ್ಳಿತ್ತು, ಹಳ್ಳಿ ದಾಟಿ ಬಂದ್ವಿ ನಾವು ಶಾರ್ಟ್ಕಟ್ ಆಗಿ. ಯಾಕಂದ್ರ ಆ ಹಳ್ಳದಾಗಿಂತ್ರ ಬರಬಾರ್ದು, ಯಾಕಂದ್ರ ಜೋರ್ ಬಂತಂದ್ರ ಮತ್ತೇನಾಗೈತಿ, ನಾವು ಹರಿದು ಹೋಗ್ಬಿಡ್ತೇವು ಹಳ್ಳದಾಗ. ಅದ್ರ ಸಂಬಂಧ ಅಲ್ಲಿ ನೋಡ್ರಿ ಸೀಟಿ ಹೊಡ್ಯಾಕತ್ತಾರ. ಅದ್ರ ರಸ್ತೆ ಆ ಕಡೆ ಐತಿ, ಅಲ್ಲಿಂದ ರೌಂಡ್ ಹಾಯ್ಸಿ ಬರ್ಬೇಕಪ್ಪ ನಾವು. ನಮಗೇನು ಗೊತ್ತಿತ್ತು, ಲಾಸ್ಟ್ ಟೈಮ್ ಬಂದಿದ್ವಿ, ಆದರೂ ಹಳದಾಗಿಂದ ಬಂದ್ವಿ. ಹಾಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು, ಹಳದಾಗ ಇಳ್ದಾಗ ಇಳಿದು ಬರಬಾರ್ದು. ಜೋರು ನೀರು ಬಂತಂದ್ರೆ ಜರ್ಕೊಂಡು ಹೋಗ್ಬಿಡ್ತೀರಿ. ಬರ್ರಿ ನಿಮ್ಮ ಮ್ಯಾಲೆ.
ಇದ್ ನೋಡಪ್ಪ, ಇದ ತಲಿ ನುಸುವಾಗ ಹಚ್ಕೋತಾರಂತ ಇದು.
ಯಾವ್ದು ಇದು?
ಇದು ಇದು ಬೇರೆ.
ಹ್ಮ್. ಬೇರ್.
ಇದು
ಶಕ್ತಿಮಾನ್.
त्यांना भूक वाढते आणि शक्ती वाढते.
ಶಕ್ತಿ, ಆಟೋಮೆಟಿಕ್ ಶಕ್ತಿ.
हो. हो मग.
ಶಕ್ತಿಮಾನ್.
हो.
ಓ, ಏನ್?
हे जॉईंट.
ಜಾಯಿಂಟ್ದಾಗ ನುಸಾಕತ್ರ ಇದು ಹಚ್ಕೋತಾರಂತ ನೋಡ್ರಿ. ಇದ್ ನೋಡ್ರಿ ಏನೇನು.
ಈಗ ನಂದು ಜಾಯಿಂಟ್ನಾಗ ನುಸಾಕತೈತಿ, ಏನ್ ಮಾಡ್ಲಿ ನಾ ಈಗ?
ತಗೋ ಜಡಿಬುಟ್ಟಿ.
ती दमा खासी.
ಖಾಸಿ.
ಖಾಸಿ.
हो.
ಇದ
ಕೆಮ್ಮು, ನಗಡಿ.
ಕೆಮ್ ಬರಾಕತ್ರ ಇದು ಯೂಸ್ ಮಾಡ್ತಾರಂತ ನೋಡ್ರಿ ಇದು.
ದಿಸ್.
ಹಾ, ನೀ ತಗೊಂಬಿಡಪ್ಪ, ಕೆಮ್ಮಾಗೈತಿ.
ಗುಳ್ಗಿ.
हो, असं थोडं घ्यायचं, असं करायचं.
ಹಾ. ಏನೇನ್ ಕೇಳಾಕತ್ತಾರ.
ಹಾ.
हो.
Okay okay. ಇದು
ती मुरुड शेंग, आपल्या पोटात मुरडा पडतो, गाठ पडते.
ಹಾ.
ಹಾ.
हा, ती यानं बरी होते.
ಹಾ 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 ಗಾಂಟಿ ಗಾಂಟ್.
हो, गाठ गाठ.
ಗಂಟ್ ಗಂಟ್.
हा.
ಗಂಟ್ ಗಂಟ್ ಆದಾಗ ಇದ ಯೂಸ್ ಮಾಡ್ತಾರಂತ್ರಿ ಇದು. ಇದು ಡ್ರಿಲ್ ಮಷಿನ್ ಸ್ಕ್ರೂ ಹೊಡಿತಾರಲ್ರಿ,
ಬಿಟ್ಟ.
या ना, याच्यात पावडर आहे.
ಹಿಂಗ ಆಕೇತ್ ನೋಡ್ರಿ. ಪೌಡರ್.
हा, हे मुळीत बरा होतो.
ಮುಳಿಯೋದು ಪರಾವತ.
पावीस पावीस.
ಪಾವಿಶ್.
हा, पावीस. आणि या ना पथरी बरी होती, पथरी.
वो कई को यूज होता है.
ಪತ್ರಿ ಕಿಡ್ನಿ.
ಹಾ, ಕಿಡ್ನಿ ಪತ್ತರಿ.
हो हो, असं आहे.
ಹಾ, ಇದ ಕಿಡ್ನಿ ಏನಾರ ಸ್ಟೋನ್ ಆಗಿರ್ತತಲ್ರಿ, ಅವಾಗ ಇದು ಪುಡಿ ಮಾಡಿ ಕುಡಿದಂತ ನೋಡ್ರಿ ಇದು.
हम्म.
ಇದು ಕಟಗಿ ಪೌಡರ್ ಇದ್ದಂಗ ಐತ್ರಿ ಇದು, ತಿನ್ನೋದಂತ ನೋಡ್ರಿ ಇದು.
ಎಲ್ಲಿ ತೋರ್ಸೋದು? ಹೌದು.
अच्छा चलते हैं दुआओं याद.
पाहिजे पाहिजे ते घेऊन जा आता.
ಆಯ್ತು,
Deal done.
हो.
Thank you
हो.
ಫ್ರೆಂಡ್ಸ್. ಇಲ್ಲಿ ರಸ್ತೆ ರಸ್ತೆಗೆ 100 100 ಮೀಟ್ರಿಗೆ ಒಂದೊಂದು ಅಂಗಡಿ ಅದಾವು. ಗೊಂಜಾಳ ಸಿಗ್ತಾವು ಬಾಯ್ಲ್ ಮಾಡಿದ್ದು, ಆಮೇಲೆ ಈ ಸೌಂತಿಕಾಯಿ ಸಿಗ್ತಾವು, ಆಮೇಲೆ ಬಿಸ್ಕಿಟ್ ಸಿಗ್ತಾವು.
ನಮ್ ಕಡೆ ಬ್ಯಾರೇದ್ ಇರ್ತೈತ್ರಿ ಸೌಂತಿಕಾಯಿ. ಇಲ್ಲಿ ನೋಡ್ರಿ, ವೈಟ್ ಸೌಂತಿಕಾಯಿ
ಹಾ, ಏ ಅಲ್ಲೂ ಸಿಗ್ತೈತಿ, ಆದ್ರೆ ಬಹಳ ಕಡಿಮೆ. ಆಯ್ದ್ರ ನೋಡ್ರಿ, ಇಲ್ಲೇ ನಾ ಸ್ವಲ್ಪ ಅವ್ರಿಗೆ ಕೆಲ್ಸಕ್ಕೆ ಹೆಲ್ಪ್ ಮಾಡಾಕತ್ತೇನಿ.
ಸಿಗ್ತೈತಿ.
ಹಂಗ್ಯದಕ್ ಕುಂತೀನಿ?
ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬೆಂಕಿ ಸ್ವಲ್ಪ ಜೋರ್ ಮಾಡಾಕತ್ತೇನಿ.
ಹಾ.
ಕುದಿಲಿ ಅಂತೇಳಿ ಪಾಪ ಅವ್ರಿಗೂ ಹೆಲ್ಪ್ ಆಕೈತಿ, ಬಿಸಿ ಆಕಾವು ಮಸ್ತ್ಗೆ. ಇನ್ನ ಭಾಳ ದೂರ ಐತಪ್ಪ.
ಇಲ್ಲೊಂದ್ ಅರ್ಧ ಬೆಟ್ಟ ಐತ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಅಂಟು ಇಂಟು ಬಂದೀವಿ ನಾವು. ನೋಡಿ ಪರಿಚಯ ನಾಗ ಮ್ಯಾಲ ಬಂದೀವಿ ನಾವು. ಅದನ್ನ ಹತ್ತಾಕ ಹೋಗ್ಬೇಕು ಈಗ. ಅಲ್ಲಿಂದ ತೋರಿಸ್ತೇನಂತ ಮ್ಯಾಲಿಂದ. ಇನ್ನ ಮ್ಯಾಲ ಹತ್ತಬೇಕಪ್ಪ, ಇನ್ನ ಮೆಟ್ಲು ಅದಾವ. ಟೇಕ್ ಹತ್ತಾಕತೈತಿ, ಮಾತಾಡಕ್ ಆಗವಲ್ತ. ಬರ್ರಿ. ಹಾ ಆ ಅಕ್ಕ ಮಗುಗೆ ಎಬಸ್ಕೊಂಡು ನೀರಿನ ಕ್ಯಾನ್ ಎಬಸ್ಕೊಂಡು ಹೊಂಟಾಳ ಅಕ್ಕ. ಯಪ್ಪ ನೋಡ್ರಿ ಫ್ರೆಂಡ್ಸ್, ಹೆಂಗೈತಂದ್ರ ಹಿಂಗೈತ್ ನೋಡ್ರಿ ಎಲ್ಲ. ಏನ್ ಮಾಡ್ತೀರಿ ನೋಡ್ರಿ, ಸನೇಕ್ ಬಂದಂಗೆ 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 ಎಷ್ಟು ದೊಡ್ಡದೈತೆ ಅನ್ನುತ್ತು ಕಾಣತೈತಿ ನೋಡ್ರಿ ನಿಮಗೆ. ನೋಡ್ರಿ ಯಪ್ಪೋ, ಹತ್ಬೇಕಂದ್ರ ನೀರು ಇಳಿತೈತಿ ಎಲ್ಲ ಕಡೆಯಿಂದ. ನೋಡ್ರಿ ಅಲ್ಲಿ ಎಷ್ಟು ಮಂದಿ ಬಂದಾರ ಅದನ್ನ ಹತ್ತಾಕ ನೋಡಾಕ. ನೋಡಾತಿರಿ,
ಮತ್ ಸೆಕ್ಯೂರಿಟಿ ಕೊಟ್ಟಾರ್ರಿ ಇಲ್ಲಿ.
ಸೆಕ್ಯೂರಿಟಿ ಬಂದೈತಿ ನೋಡಿ ಈ ಸಲ.
ಅದಕ್ಕ ಲಘು ಬರ್ರಿಪ್ಪ, ಗದ್ಲಾಗ ಮೈಕ್ಲಿ ಹೇಳತ್ತಾರ.
ಅಲ್ಲೆಲ್ಲ ಮೈಕ್ಲೆ ಹೇಳತ್ತಾರ, ಮೈಕ್ನ್ಯಾಗ ಒದರಿ ಹೇಳಾಕತ್ತಾರ ನೋಡ್ರಿ ಈಗ.
ಹೈಟ್ ಮೇಲೆ ನಿಂತಾರದು.
ಬರುದು ಹೋಗುದು ಸ್ಟಾಕ್ ಮಾಡ್ಕೊಂಡ್ ಕುಂದ್ರಬ್ಯಾಡ್ರಿ, ಅಲ್ಲಿ ನಡಕ್ಕೆ ಸ್ಟಾಪ್ ಮಾಡಿ ನಿಂದ್ರಾಕ್ ಹೋಗ್ಬ್ಯಾಡ್ರಿ ಅಂತೇಳಿ ನೋಡ್ರಿ. ನಾಗ್ಯಾ ನೋಡಾತ್ತೀರ ಅದನ್ನ ಮಂದಿ ಹೆಂಗ ಹತ್ತಾಕತ್ತಾರ? ಅಲ್ಲಿ ಹತ್ತಿದೆ ಅಂದ್ರ ಎಲ್ಲಾ ಕಡೆಯಿಂದ ನೀರ್ ಇಳಿತೈತ್ ಮಗನ, ಏನ ಹಂಗೈತಿ ಅದ. ಏನ್ ಲೇಪ ಗದ್ಲ ಆಗ್ಬಿಟ್ಟೈತಿ. ಲಘು ಲಘು ಎದ್ ಬಂದ್ರ ಏನಾಕೈತಿ, ಮಂದಿ ಕಡಿಮೆ ಇರ್ತಾರ, ಬಂದಿರೋದಿಲ್ಲ ಗೊತ್ತೇನ. ಈಗ ಭಾಳ ಗದ್ಲ ಆಗ್ಬಿಟ್ಟೈತಪ್ಪ ನೋಡ್ರಿ ಹೆಂಗೈತಿ. ಅದ್ ಹತ್ತಿದ ಮ್ಯಾಲೆ ಎಲ್ಲ ಮಂದಿ ಹಿಂಗ್ ಬರ್ತಾರ. ಇಲ್ಲೆಲ್ಲ ಫೋಟೋ ಹೊಡ್ಕೊಳಕತ್ತಾರ.
ವಿಡಿಯೋ ಕೊಡ್ತೀನಿ.
ಹಾ, 1 ಮಿನಿಟ್ 2 ಮಿನಿಟ್. ಎಲ್ಲಿ ಬಂದೀವಿ ನೋಡ್ರಿ ನಾವು. ಇದೆಲ್ಲ ಒನ್ ವೇ, ಇದು ಒನ್ ವೇ. ತಡ್ರಿ ಅಮ್ಮಾರ. ಹಾ ಬೂಟಿನ ಮೆಟ್ಲ ಐತಿ ಇಲ್ಲಿ. ಈ ಕಡೆಯಿಂದ ಹನಿಕ್ ಹಾಕಿದ್ವಿ ಅಂದ್ರೆ ಮುಗಿದು ಡೈರೆಕ್ಟ್ ಪಾರ್ಕಿಂಗ್ ಕಡೆ ಹೋಗ್ತೀವಿ ನಾವು. ಮತ್ತೇನ? ಬಾ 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 ನಾಗ್ಯಾ ಬಾ, ಬರೀ ನೋಡ್ಕೊಂತ ಬಾ. ನೀ ಹೊಸ ಚಪ್ಪಲಿ ತಗೊಂಡೆ ನೋಡಿಲ್ಲಿ. ಬರುವಾಗ ಅವೆಲ್ಲ ಸ್ಲಿಪ್ ಆಗಿ ಮನಿಂದ ಹಾಕೊಂಡಿದ್ದೆಲ್ಲ ಹರಿದು ಹೋದ್ವು. ಹೊಸ ಹಾಕೊಂಡೆ ಗ್ರಿಪ್ ಹಿಡಿಯುವಂತಾವ ಅಂದ್ರೆ ಎಲ್ಲ ಜಗಿತಾವ.
ಇದು ಪಾನಿ.
ಹಾ, ಈಗ ಮೆಟ್ಲ ಅದಾವ ಇಲ್ಲಿ ನೋಡಂತೀನಿ. ಬಾ ಇಲ್ಲಿ. ನೀ ಅಲ್ಲಿ ಮನ್ಯಾಗ ಕುಂತ್ ನೋಡ್ತೀರಿ ಬೋಸುಡಿಕೆ, ಬರುದಿಲ್ಲ ಬಿಡುದಿಲ್ಲ, ಎಲ್ಲ ನಾಟಕ ಮಾಡ್ಕೊಂತ ಬಾ. ಕತ್ತಲ್ ಗವಿ ಐತ್ ನೋಡ್ರಿ ಇಲ್ಲಿ ಟೋಟಲ್. ಏನಪ್ಪಾ ಇದು, ಹತ್ತಿ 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 ಸಾಕಾತು ನೋಡ್ರಿ ಇಲ್ಲಿ ಹೆಂಗೈತಿ. ಹತ್ಬೇಕಂದ್ರ ಒಂದೊಂದು ಮೆಟ್ಲ ಕೈ ಹಿಡ್ಕೊಂಡನ ಹತ್ತಿಬೇಕು ಹಂಗ. ನಾಗ್ಯಾ ಎಲ್ಲ ಗುಡ್ಡ ಗಿಡ್ಡ ಎಲ್ಲ ಹತ್ತಿ ಇಳಿದು ಬಂದ್ವಿ. ಮತ್ ನೋಡಿಲ್ಲ ಹಸಿ ಗಿಸಿ ಮಾಡ್ಕೊಂಡ್ ಬಂದಿದ್ವಿ. ಅಲ್ಲಿ ಮಳಿ ಗಿಳಿ ಬರಾಕತ್ತಿತ್ತ, ಮತ್ ಒಣಗಿದ್ವಿ ಬರು ಮಟ ಅಂದ್ರೆ. ಮತ್ತೇನಪ್ಪ ಏನಾದಂಪ ಅಂತಂದ್ರ ಅಲ್ಲೆಲ್ಲ ಜೋಗ್ ಜಲಪಾತ ಗತಿ ಹರಿಯಾತಿತ್ತಪ್ಪ. ಅಲ್ಲಿ ಕುಂತು ಜಳಕ ಗಿಳಕ ಮಾಡ್ಕೊಂಡು ಮತ್ ಬಂದು ಅರ್ಬಿ ಗಿರ್ಬಿ ಚೇಂಜ್ ಮಾಡಿಬಿಟ್ವಿ. ಇವ್ತ ನೋಡ ಇಲ್ಲಿ ನೋಡ, ಹುಡುಗರು ಅದಾರ ನೋಡು, ಹುಡುಗರು ಎಲ್ಲ ಅರ್ಬಿ ಗಿರ್ಬಿ ಚೇಂಜ್ ಮಾಡಿದ್ರು ನೋಡ. ನೋಡ ಅವನ್ ಚಡ್ಡಿ ಚೇಂಜ್ ಬರೇ ಬರೇ ಹೊಸ ಹೊಸ.
ಅವನು ಯಾರ್ ಚಡ್ಡಿ ಅದಾವ್ರಿ.
ಯಾರ ಚಡ್ಡಿ ಅದಾವ್ರಿ. ನನ್ನ ಟೆಕ್ನಿಕ್ ನೋಡ್ರಿ, ಒಂದ್ ದಿವ್ಸ ಹಾಕೊಳ್ಳೋದ್ರಿ, ಅದ ಹಸೆ ಆದಂದ್ರ ಮತ್ತೆ ಚೇಂಜ್ ಮಾಡೋದ್ರಿ, ಒಣಗಾಗಿಡೋದ್ರಿ.
ಯಾರ್
ಮತ್ ಒಂದ್
ಹಸಿ ಒಂದ್ ಚಡ್ಡಿ ಹಸಿ ಆತಂದ್ರ ಅದನ್ನೇನ್ ಮಾಡುದು, ಒಳಗ್ ಹಾಕಿಡುದು, ಇನ್ನೊಂದ್ ಚಡ್ಡಿ ಇದು ಹಾಕೊಂಡ್ ಬಿಡುದು.
ಇಲ್ಲ ಐತ್ ನೋಡ್ರಿ, ಇದೊಂದ್ ಚಡ್ಡಿ,
ಇದು ಹಸಿ ಆಗೈತಿ ಈಗ, ಇದು ಒಣ ಮಾಡಿದ್ದ
ಇದೊಂದ್ ಚಡ್ಡಿ ರೀ.
ಇದ ಹಸಿ ಆಗೈತ್ರಿ.
ಬೆಳಗ್ಗೆ.
ಈಗ ಮಜಾ ಬರಾತೈತ್ ನೋಡ್ರಿ. ಎರಡ್ ಚಡ್ಡಿ ತಗೋರಿ, ಟ್ರಿಪ್ ಈಗ ಹೋಗ್ರಿ.
ಬಾಯ್ ಬಾಯ್.